ಬೀದಿ ಬೀದಿಯಲ್ಲಿ ಮುತ್ತು ರತ್ನ ವಜ್ರ ವೈಡೂರ್ಯವನ್ನು ಮಾರಿದಂಥ ಒಂದು ಸಾಮ್ರಾಜ್ಯ. ಎಂಥ ಸಾಮ್ರಾಜ್ಯ ಅಂತಂದರೆ ಇಡೀ ವಿಶ್ವದಲ್ಲೇ ಯಾವ ಸಾಮ್ರಾಜ್ಯವೂ ಈಗಿರಲಿಲ್ಲ. ಯಾಕಂದರೆ ಇವರು ತರಕಾರಿ ಮಾರ್ದಂಗೆ ಬೀದಿ ಬೀದಿಯಲ್ಲಿ ಮುತ್ತು ರತ್ನ ವಜ್ರ ವೈಡೂರ್ಯ ಬಂಗಾರ ಅದನ್ನೆಲ್ಲ ಮಾರ್ತಿದ್ರಂತೆ. ಇವಾಗ ಅದೇ ಸ್ಥಳಕ್ಕೆ ನಾನು ಬಂದಿದ್ದೀನಿ, ಅದೇ ಒಂದು ಬೀದಿಯಲ್ಲಿ ನಾನು ಇವಾಗ ನಿಂತ್ಕೊಂಡಿದ್ದೀನಿ. ಹಾಗಾದರೆ ಯಾವುದು ಈ ಬೀದಿ, ಆ ಒಂದು ಸಾಮ್ರಾಜ್ಯ ಯಾವುದು, ಆ ಸಾಮ್ರಾಜ್ಯದ ದೊರೆಗಳು ಯಾರು, ಅದನ್ನು ಆ ಒಂದು ಇತಿಹಾಸನ ತಿಳ್ಕೊಳಕ್ಕೆ ಹೋಗೋಣ ಬನ್ನಿ. ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to Journey with Raviraj YouTube channel. ಗೆಳೆಯರೇ, ಇವತ್ತು ಯುನೆಸ್ಕೋದ ವಿಶ್ವ ಪರಂಪರೆಯ ತಾಣ, ದಕ್ಷಿಣ ಭಾರತದ ಅತಿ ದೊಡ್ಡ ಸಾಮ್ರಾಜ್ಯ ತುಂಗಭದ್ರಾ ತಟದಲ್ಲಿರುವಂತಹ ವಿಜಯನಗರ ಸಾಮ್ರಾಜ್ಯಕ್ಕೆ ಬಂದಿದ್ದೀನಿ. ಈ ವೈಭವಪೂರ್ವ ಸಾಮ್ರಾಜ್ಯವು ಒಂದು ಕಾಲದಲ್ಲಿ ಬೀದಿ ಬೀದಿಯಲ್ಲಿ ಮುತ್ತು ರತ್ನ ವಜ್ರ ವೈಡೂರ್ಯವನ್ನು ಇಟ್ಕೊಂಡು ಮಾರ್ತಿದ್ರಂತೆ. ಹಾಗಾದರೆ ಆ ಬೀದಿ ಯಾವುದು, ಆ ಒಂದು ಬೀದಿಯ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳ್ಕೊಳ್ಳೋಣ ಬನ್ನಿ. ನೋಡಿ, ಹಂಪಿಯ ವಿಜಯನಗರ ಸಾಮ್ರಾಜ್ಯದ ರಥ ಬೀದಿ. ಹಾಗೆ ಇದನ್ನು ವಿರೂಪಾಕ್ಷ ಬಜಾರ್ ಅಂತಲೂ ಕೂಡ ಕರೀತಿದ್ರು. ಇದೇ ಅತಿ ದೊಡ್ಡ ಮಾರುಕಟ್ಟೆ ಇಲ್ಲಿ. ಇಲ್ಲಿ ಆ್ಯಕ್ಚುಲಿ ಇದನ್ನು ಇಲ್ಲೇ ಮುತ್ತು ರತ್ನ ವಜ್ರ ವೈಡೂರ್ಯನ ಇಲ್ಲೇ ಪಾತ್ರೆಯಲ್ಲಿ ಚೀಲದಲ್ಲಿ ಹಾಕೊಂಡು ಮಾರ್ತಿದ್ರಂತೆ ಬೀದಿ ಬೀದಿಯಲ್ಲಿ. ಈ ಮಾರ್ಕೆಟು ವಿರೂಪಾಕ್ಷ ದೇವಾಲಯದ ಮುಂದ್ಗಡೆನೇ ಇದೆ. ಸುಮಾರು ಏಳ್ನೂರಿಂದ ಎಂಟುನೂರು ಮೀಟರ್ ಇರುವಂಥ ಈ ಮಾರ್ಕೆಟು ಈಗಲೂ ಕೂಡ ಆ ಕಲ್ಲಿನ ಕಟ್ಟಡಗಳು ಹಾಗೇ ಇದ್ದಾವೆ. ಶ್ರೀಕೃಷ್ಣ ದೇವರಾಯನ ಕಾಲದಲ್ಲಿ ಒಬ್ಬ ಫ್ರೆಂಚ್ ಪ್ರವಾಸಿ ಈ ಮಾರ್ಕೆಟ್ನ ಚಿತ್ರವನ್ನು ಬಿಡಿಸ್ತಾನೆ. ಅದರ ಆಧಾರದ ಮೇಲೆ ಇಲ್ಲಿ ಮುತ್ತು ರತ್ನ ವಜ್ರ ವೈಡೂರ್ಯವನ್ನು ಮಾರ್ತಿದ್ರು ಅಂತ ಹೇಳಲಾಗ್ತಿದೆ. ನೋಡಿ, ಗತವೈಭವ ಮೆರೆದಂತಹ ಒಂದು ವಿಜಯನಗರ ಸಾಮ್ರಾಜ್ಯದ ಒಂದು ಚಿತ್ರಪಟ. ಆಗಿನ ಮಾರ್ಕೆಟ್ ಹೇಗಿತ್ತು ನೋಡಿ. ಹಾಗೆ ಗತಕಾಲದ ವೈಭವ ಮೆರೆದಂಥ ಈ ಹಂಪಿಯು ಇವಾಗ ಹೇಗಿದೆ, ಇಲ್ಲಿ ಏನೆಲ್ಲ ಇದೆ ಅದನ್ನೆಲ್ಲ ನೋಡೋಣ ಬನ್ನಿ. ವಿಠ್ಠಲ ದೇವಸ್ಥಾನ, ಅಚ್ಯುತರಾಯ ದೇವಸ್ಥಾನ, ವಿರೂಪಾಕ್ಷ ಟೆಂಪಲ್ ನೋಡಿದ್ದೀವಿ. ಇವಾಗ ವಿಠ್ಠಲ ದೇವಸ್ಥಾನ, ಅಚ್ಯುತರಾಯ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ನೋಡಿ. ಹೀಗೆ ಹೋಗೋದು. ಇದು ಮಾತಂಗ ಪರ್ವತ, ಅಲ್ಲಿ ಬೆಟ್ಟದ ಮೇಲಿದೆ, ಅಲ್ಲಿಗೆ ಹೋಗ್ತಾ ಇದೀವಿ ಇವಾಗ. ಎಲ್ಲಿ ನೋಡಿದರೂ ಕಲ್ಲು ಕಲ್ಲು, ಕಲ್ಲುಗಳ ಹಾಸಿಗೆ, ಕಲ್ಲುಗಳ ಮಂಟಪ, ಬಂಡೆಗಲ್ಲುಗಳ ಬೆಟ್ಟಗಳು ನೋಡಿ. ಈಗ ವಿಠ್ಠಲ ದೇವಸ್ಥಾನ ಮತ್ತು ಅಚ್ಯುತರಾಯ ದೇವಸ್ಥಾನಕ್ಕೆ ಹೋಗ್ತಿದ್ವಿ. ಬಟ್ ಬೆಟ್ಟನ ಹತ್ತಾ ಇದೀವಿ ನೋಡಿ ಇವಾಗ. ಬೆಟ್ಟ ಹತ್ತಿ ರೈಟ್.
ನೋಡಿ, ಹಂಪಿಗೆ ಬಂದರೆ ಬರೀ ಕಲ್ಲುಗಳೇ ಕಾಣಿಸ್ತವೆ ನಿಮಗೆ, ಕಲ್ಲಿನ ಮಂಟಪಗಳೇ ಕಾಣಿಸ್ತವೆ ಎಲ್ಲಿ ನೋಡಿದ್ರು ಕೂಡ. ಪ್ರತಿಯೊಂದು ಕಲ್ಲು ಒಂದೊಂದು ಕತೆ ಹೇಳುತ್ತೆ ಇಲ್ಲಿ. ಕರೆಕ್ಟಾಗಿ ನೋಡ್ಕೊಂತ ಬಂದರೆ ನೋಡಿ ಬಂಡೆಗಳು. ಹಾಗೆ ನೋಡಿ ಇಲ್ಲಿ ಮಂಟಪಗಳು, ಇಲ್ಲಿ ಯಾವುದೋ ದೇವಸ್ಥಾನ ಇದೆ. ಇಲ್ಲಿ ಮಂಟಪಗಳ ಊರಿದು. ಜೈ ಆಂಜನೇಯ. ಆಂಜನೇಯನ ದೇವಸ್ಥಾನ ಇಲ್ಲಿ
ಬಾಯ್ ಅಮ್ಮ ದೊಡ್ಡ ತೆಗೆದಿ.
ಮೇಲಿದೆ ನೋಡಿ. ನಮ್ಮ ಮೇಲೆ ಹೋಗ್ಬೇಕು ನಾವು ಇಲ್ಲಿ ದೇವಸ್ಥಾನಕ್ಕೆ. ಇದೆ ನೋಡಿ ಇಲ್ಲಿ ಯಾವುದೋ ಒಂದು ಕಲ್ಲಿನ ಮಂಟಪ ಕಾಣಿಸ್ತಿದೆ, ಮತ್ತು ಅಲ್ಲೇ ದೇವಸ್ಥಾನ ಇದೆ. ಎಲ್ಲ ನೋಡಿ, ಎಲ್ಲ ಹಾಳಾಗ್ಬಿಟ್ಟಿದೆ ಅದು. ಹೋಗೋಣ ಅಲ್ಲಿಗೆ. ನೋಡಿ ಎಲ್ಲ ಹಾಳಾಗ್ಬಿಟ್ಟಿದೆ ಅದು. ಅಲ್ಲಿಗೆ ಹೋಗಮ್ಮ ನೀವು. ಅಚ್ಯುತರಾಯನ ವಿಠಲ ದೇವಸ್ಥಾನ ಇದು. ಅಚ್ಯುತರಾಯನ
ಹಾಂ, ವಿಠಲನ ಮೇಲೆ ಬರ್ತೈತಿ.
ಇದು ಅಚ್ಯುತರಾಯ ದೇವಸ್ಥಾನ ನೋಡಿ, ಎಷ್ಟೊಂದು ವಿಶಾಲವಾಗಿದೆ, ಎಷ್ಟೊಂದು ದೊಡ್ಡದಾಗಿದೆ ದೇವಸ್ಥಾನ. ಎಲ್ಲ ಹಾಳಾಗ್ಬಿಟ್ಟಿದೆ ನೋಡಿ ಮೇಲೆಲ್ಲ. ನೋಡಿ ನೋಡಿ ಗೋಪುರಗಳು ಎಲ್ಲದೂ ಕೂಡ ಹಾಳಾಗ್ಬಿಟ್ಟಿದೆ ಕಟ್ಟಿರ್ತಕ್ಕಂಥದ್ದು. ತುಂಬ ಸುಂದರವಾಗಿ ಕಾಣಿಸ್ತಿದೆ ನೋಡಿ ಇಲ್ಲೆಲ್ಲ. ಎಷ್ಟೊಂದು ಸಖತ್ತಾಗಿದೆ. ಹಾಂ, ಬ್ಯೂಟಿಫುಲ್.
ನೋಡಿ ಎಷ್ಟು ಸುಂದರವಾದ ಒಂದು ಶಿಲ್ಪಕಲೆ. ಕಂಬ ಕಂಬಗಳು ನೋಡಿ ಎಷ್ಟೊಂದಿದೆ ಇಲ್ಲಿ. ಮತ್ತೆ ಇಲ್ಲಿ ಮೇಂಟೆನೆನ್ಸ್ ಇಲ್ಲ, ಸರಿ ಇಲ್ಲ ನೋಡಿ, ಸುಮ್ಮನೆ ಹಾಳು ಬಿಟ್ಬಿಟ್ಟಿದ್ದಾರೆ. ನಾನು ಯಾಕೆ ಒಂದು ಹೋದ ವಿಡಿಯೋದಲ್ಲಿ ತಮ್ಮನೇಲಿ ಹಾಕಿದ್ದು ಏನಂತಂದರೆ, ಹಂಪೆ ಎಲ್ಲ ಇದು ಹಾಳು ಕೊಂಪೆ ಅಂತ ಹಾಕಿದ್ನಲ್ಲ, ಇದಕ್ಕೆ ನೋಡಿ ಇದು ಹಾಳು ಕೊಂಪೆ ಮಾಡಿಬಿಟ್ಟಿದ್ದಾರೆ ಆಲ್ರೆಡಿ ಎಲ್ಲ. ನೋಡಿ ಎಲ್ಲದೂ ಕೂಡ ಸೋರ್ತಾ ಇದೆ, ಮಳೆ ಬಂದರೆ ಎಲ್ಲ ಫುಲ್ ಸೋರ್ತದೆ. ಇದನ್ನೆಲ್ಲ ಏನು ಉಳಿಸ್ಕೊಂಡು ಹೋಗೋಕ್ಕಾಗಲ್ಲ, ಇದು ಹಿಂಗೆ ಹಾಳು ಬಿಟ್ಬಿಡ್ತಾರೆ ಇದನ್ನೆಲ್ಲ. ಇಲ್ಲಿ ನೋಡಿ ಇದೆಲ್ಲ ಹಾಳಾಗಿರೋದು, ಇದು ದೇವಸ್ಥಾನದ ಮಂಟಪಗಳೆಲ್ಲ ಹಾಳಾಗ್ಬಿಟ್ಟಿದೆ ನೋಡಿ. ಹೀಗೆ ನೋಡಿದ್ರೆ ಹಂಪಿ ತುಂಬ ದೊಡ್ಡದಿದೆ. ಮತ್ತು ಇಲ್ಲಿಂದ ನೋಡಿದರೆ ನೀವು ಅಂಜನಾದ್ರಿ ಬೆಟ್ಟ ಕಾಣಿಸುತ್ತೆ. ಬಾರಣ ಇಲ್ಲಿ ನೋಡಿ, ಇಲ್ಲಿ ಅಂಜನಾದ್ರಿ ಬೆಟ್ಟ ಕಾಣಿಸುತ್ತೆ, ನಿಮ್ಗೆ ತೋರಿಸ್ತೀನಿ. ಇಲ್ಲಿಂದ ನೋಡಿ ಕಂಬ ಆಗಲೇ ಸೀಳ್ಬಿಟ್ಟಿದೆ ಫುಲ್ಲು. ಹ್ಞೂ ಇದು ಫುಲ್ಲು ಸೀಳ್ ಸೀಳ್ಕೊಂಬಿಟ್ಟಿದೆ ನೋಡಿ. ಇದು ಬಂಡೆ ಏನಿದೆ ಇದೆಲ್ಲ
ಹ್ಞೂ ನೋಡ,
ಪಾಳು ಬಿದ್ದ ದೇವಸ್ಥಾನಗಳು.
ಸುತ್ತ ಕಲ್ಲವು, ಸುಟ್ಟಕಲ್ಲಿನ ಮೇಲೆ ಮಾಡಿದರು.
ಹ್ಞೂ ಹೌದು, ಅದೇ ಇಟ್ಟಿಗೆ ಸುಟ್ಟ ಇಟ್ಟಿಗೆ ಅವು.
ಸುಟ್ಟಲ್ಲ, ಅದು ಸುಟ್ಟಲ್ಲ.
ಹ್ಞೂ
మరి అడిగితే ఎన్ని మొన్న బొడిపెట్టేయలేదు నేను వెంకట ఫోన్ చూసాను.
ಇದೇ ಅಚ್ಯುತರಾಯ ದೇವಸ್ಥಾನ, ಮಾತಂಗ ಪರ್ವತದ ಪಶ್ಚಿಮ ತಪ್ಪಲಿನಲ್ಲಿರುವ ವಿಶಾಲವಾದ ಈ ದೇವಸ್ಥಾನ ದೇವಾಲಯ ಸಂಕೀರ್ಣವು ಶಾಸನಗಳನ್ನು ತೆಗೆದಿದೆ.
నంబర్లో ఉన్న
ಫಿನಿಶ್ ಮಾಡಕ್ಕೆ ಕಲ್ಲು ಇಟ್ಟಾರೇನು?
ಹೌದು, ಇದು ಅಚ್ಯುತರಾಯ ದೇವಸ್ಥಾನದ ಸಂಕೀರ್ಣ. ಇದು ದೇವಾಲಯಗಳ ಸಂಕೀರ್ಣ ಇದು. ಇದು ಅಚ್ಯುತರಾಯನ ದೇವಸ್ಥಾನ ಇದೆಲ್ಲ ಆ ಕಡೆ ಇದೆ.
ಎಷ್ಟಿದೆ?
ನಾವು ಈ ಕಡೆ ಬಂದ್ವಿ. ಇಲ್ಲಿ ನೋಡಿ, ಇದೆಲ್ಲ ವಿಶಾಲವಾದ ಒಂದು ದೇವಸ್ಥಾನದ ಆವರಣ ನೋಡಿ. ಅದು ನನ್ನ ಹಿಂದೆ ಕಾಣಿಸ್ತಿದೆಯಲ್ಲ ಬೆಟ್ಟ, ಅದೇ ಅಂಜನಾದ್ರಿ ಬೆಟ್ಟ.
ಅಲ್ಲಿ ಕಾಣಿಸ್ತಿದೆ ಅದೇ ಅಂಜನಾದ್ರಿ ಬೆಟ್ಟ. ತುಂಬ ವಿಶಾಲವಾದ ಒಂದು ವಾತಾವರಣ. ಇಲ್ಲಿ ನಾನು ಬಂದಿರಲಿಲ್ಲ ಆ್ಯಕ್ಚುಲಿ, ಇವತ್ತೇ ಬಂದಿದ್ದು. ತುಂಬ ಸುಂದರವಾಗಿದೆ. ಅಂದರೆ ಮೇಂಟೆನೆನ್ಸ್ ಇಲ್ಲ, ಏನು ಮೇಂಟೆನೆನ್ಸ್ ಇಲ್ಲ. ಹಾಳು ಹಂಪೆ ಅನ್ನೋದು ಹಾಳು ಕೊಂಪೆ ಆಗಿಬಿಟ್ಟಿದೆ, ಏನಿಲ್ಲ. ಅದು ಏನು ಅವಶೇಷಗಳು ಏನಿದಾವೋ ಅವಿನ್ನ ಹಾಳಾಗ್ತಾನೆ ಹೊರತು ಅವು ಅವಶೇಷಗಳು ಅವಶೇಷಗಳಾಗಿ ಉಳಿದ್ಬಿಟ್ಟಿದೆ. ಅವು ಅವು ಕೂಡ ಹಾಳಾಗ್ತಿದಾವೆ ಇವಾಗ. ಮುಂದಿನ ಪೀಳಿಗೆಗೆ ಇವೆಲ್ಲ ನೋಡೋಕೆ ಸಿಗೋದೇ ಇಲ್ಲ ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ. ಹಾಗೆ ಹಾಳಾಗೋಗ್ಬಿಟ್ಟಿದೆ ಇದೆಲ್ಲ. ನೋಡಿ, ದೇವಸ್ಥಾನ ಹಿಂದ್ಗಡೆ ಅಲ್ಲಿ ವಿಠ್ಠಲ ದೇವಸ್ಥಾನ ಮೇಲಿದೆ. ಅಲ್ಲಿಗೆ ಎಲ್ಲಿ ಸೇವೆಯಿಂದ ಹೋಗ್ಬೇಕು ಗೊತ್ತಿಲ್ಲ, ಒಟ್ಟಾರೆ ಹೋಗ್ತೀವಿ. ನೋಡಿ, ಸೈಡಲ್ಲಿ ಯಾವ ಥರ ಮಂಟಪಗಳನ್ನ ಕಟ್ಟಿದ್ದಾರೆ. ಅಷ್ಟೇ ಎಲ್ಲ ರೆಸ್ಟ್ ಮಾಡ್ಲಿಕ್ಕೆ ಅನಿಸುತ್ತೆ ಇದೆಲ್ಲ ಕಟ್ಟಿರೋದು.
ಸೊ
ಸೈನಿಕರು ಭಕ್ತಾದಿಗಳು ಬರ್ತಾರಲ್ಲ, ಇಲ್ಲೆಲ್ಲ ರೆಸ್ಟ್ ಮಾಡಕ್ಕೆ ಅನಿಸುತ್ತೆ.
ಅಲ್ಲ, ಅವಾಗ ಜನಕ್ಕೆ
ಹ್ಞೂ ಹ್ಞೂ
ಇದು ಸೈನಿಕರ ಮೇಲೆ ಇರ್ತಿದ್ರು ರಥ ಎಳೆಯುವಾಗ.
ಹೌದು. ಮತ್ತು ರಥ ಎಳೆಯೋಕ್ಕೆ ಒಂದು ಬೀದಿ ಬೇಕಲ್ಲ, ರಥ ಬೀದಿ ಅಂತ ಇದ್ದೇ ಇರುತ್ತೆ ಒಂದು ದೇವಸ್ಥಾನ ಇದ್ದಾಗ. ಇದು ಒಂಥರ ರಥ ಬೀದಿ ಥರನೇ ಇದೆ ಇದು ಕೂಡ. ಸುತ್ತಲೂ ಬರೀ ಕಲ್ಲಿನ ಬೆಟ್ಟಗಳ ನಡುವೆ ಹಂಪೆ.
ಅಲ್ಲಿ
ಹಂಪೆ ಅನ್ನೋ ಒಂದು ಊರು ಏನಿದೆ ಕಲ್ಲಲ್ಲಿ ಅರಳ್ಬಿಟ್ಟಿದೆ ಇದೆಲ್ಲ. ಕಲ್ಲಿನ ಶಿಲೆಗಳಾಗಿ ಕಲ್ಲಿನ ಬೆಟ್ಟಗಳ ನಡುವೆ ಅರಳುಬಿಟ್ಟಿದೆ. ಇದು ವಿಜಯನಗರ ಸಾಮ್ರಾಜ್ಯ, ಆದರೆ ಹಾಳಾಗ್ಬಿಟ್ಟಿದೆ. ಏನು ಮಾಡೋದು, ಹಾಳಾಗಿರೋದನ್ನ ತೋರಿಸ್ಬೇಕಲ್ಲ, ತೋರಿಸ್ತಾ ಇದ್ದೀವಿ ಅದು. ಗತ ವೈಭವ ಮೆರೆದಂಥ ಈ ಒಂದು ವಿಜಯನಗರ ಸಾಮ್ರಾಜ್ಯ ಇವಾಗ ಹಾಳು ಕೊಂಪೆ ಆಗಿ ನಮಗೆ ಕಣ್ಣಿಗೆ ಭಾಸವಾಗ್ತಿದೆ. ತುಂಬಾ ಬೇಜಾರಾಗ್ತಿದೆ ಈ ಥರ ನೋಡಲಿಕ್ಕೆ ಈ ಒಂದು ಹಂಪೆನ. ಬಟ್ ಏನೋ ಮೇಂಟೆನೆನ್ಸೇ ಇಲ್ಲ ಗುರು. ಇಲ್ಲೆಲ್ಲ ನೋಡಿ ಯಾವ್ಯಾವ ದೇಶದಿಂದ ಎಲ್ಲ ಬರ್ತಾರೆ ಇಲ್ಲಿ, ಫಾರಿನರ್ಸ್ ಅಂತ ಸಿಕ್ಕಾಪಟ್ಟೆ ಬರ್ತಾರೆ ಅಧ್ಯಯನ ಮಾಡಲಿಕ್ಕೆ ಮತ್ತು ಅದನ್ನೆಲ್ಲ ನೋಡೋಕ್ಕೆ. ಬಟ್ ಇಲ್ಲಿ ಮೇಂಟೆನೆನ್ಸೇ ಸರಿ ಇಲ್ಲ. ಮೇಂಟೆನೆನ್ಸ್ ಸರಿ ಇಲ್ಲ ಅಂತಂದರೆ ಇರೋದನ್ನು ಕಾಪಾಡ್ಕೊಂಡು ಹೋದ್ರೆ ಸಾಕು. ಇವ್ರು ಇರೋದನ್ನು ಕಾಪಾಡ್ಕೊಂಡು ಹೋಗಲ್ಲ, ಏನಿಲ್ಲ, ಸುಮ್ಮನೆ ಹಾಗೆ ಬಿಟ್ಬಿಟ್ಟಿದ್ದಾರೆ. ಇಲ್ಲೊಂದು ದೇವಸ್ಥಾನ ಇದೆ, ಯಾವ್ದಂತ ಗೊತ್ತಿಲ್ಲ, ಹಾಳು ಬಿಟ್ಬಿಟ್ಟಿದೆ ಅದೆಲ್ಲ. ಹ್ಞೂ ಇಲ್ಲಿ ದೇವಸ್ಥಾನದ ಕಲ್ಯಾಣಿ ಇದೆ, ಆ ಕಲ್ಯಾಣಿ ನೋಡೋ ಬನ್ನಿ. ಹ್ಞೂ ಕಲ್ಯಾಣಿ ಇದೆ, ಕಲ್ಯಾಣಿ ನೀರೇ ಇಲ್ಲ ನೋಡಿ. ಎಷ್ಟೊಂದು ವಿಶಾಲವಾದ ಕಲ್ಯಾಣಿ, ತುಂಬ ದೊಡ್ಡದಾಗಿದೆ.
ಇದು ಪುಷ್ಕರಣಿ, ಮಳೆ ಬಂದರೆ ನೀರು ತುಂಬ್ಕೊಳಂತ ಇಲ್ಲಿ. ಇಲ್ಲೇನು ಯೂಸ್ ಮಾಡ್ತಿಲ್ಲಲ್ಲ, ಸುಮ್ಮನೆ ಹಾಳು ಬಿಟ್ಟು ಬಿಡ್ತಾರೆ ಇಲ್ಲೆಲ್ಲ ಫುಲ್ಲು. ಸುಮ್ಮನೆ ಬಂದಾರ ನೋಡ್ಕೊಂಡು ಹೋಗಿ ಹೋಗ್ರಿ, ಏನಾರ ಮಾಡ್ಕೊಳ್ರಿ ಹೋಗ್ರಿ ಅಂತ ಇಲ್ಲಿ ಬಿಟ್ಬಿಟ್ರೆ ಸುಮ್ಮನೆ. ಯಾವುದೇ ಸೆಕ್ಯೂರಿಟಿ ಇಲ್ಲ, ಯಾವುದೇ ಮೇಂಟೆನೆನ್ಸ್ ಇಲ್ಲ ಇಲ್ಲಿ. ಇದು ನೋಡಿ ಅಚ್ಯುತರಾಯ ಬಜಾರ್ ಅಂತ ಹಾಕಿದ್ರೆ ಇದೆಲ್ಲ. ಇದು ಆ್ಯಕ್ಚುಲಿ ಇದು ಬಜಾರ್ ಅನಿಸುತ್ತೆ, ಯಾಕಂದ್ರೆ ಅಂಗಡಿಗಳು ಅವೆಲ್ಲ ಅಂಗಡಿ ಮುಂಗಟ್ಟುಗಳು ಎಲ್ಲ ಇಟ್ಕೊಂಡಿರ್ತಾರಲ್ಲ ಅವಾಗ, ಅದೇ ಬಜಾರ್ ಅಂತಾರೆ ಇಲ್ಲಿಗೆ. ದೇವಸ್ಥಾನಗಳು ಇದಾವೆ ನೋಡಿ. ಈ ಒಂದು ಅಚ್ಯುತರಾಯ ಬಜಾರ್ ಏನಿದೆ ಇದ್ರ ಬಗ್ಗೆ ಇಲ್ಲಿ ಉಲ್ಲೇಖ ಇದೆ.
ಊಟಿಟ್ಟಿರ್ಬೋದು ಆಕ್ರಮಣದಲ್ಲಿ, ಎಲ್ಲಿ ಊಟಿಟ್ಟಿದ್ದಾರೋ ಗೊತ್ತಿಲ್ಲ.
ಹ್ಞೂ ಹ್ಞೂ ಅಚ್ಯುತರಾಯ ದೇವಸ್ಥಾನದ ಉತ್ತರಕ್ಕೆ ತುಂಗಭದ್ರಾ ನದಿಯ ದಂಡೆಯವರೆಗೆ ಹರಡಿರುವ ವಿಶಾಲವಾದ ರಥಬೀದಿಯೇ ಅಚ್ಯುತರಾಯ ಬಜಾರ್.
ಹ್ಞೂ.
ನೋಡಿ, ಇದು ಅಚ್ಯುತರಾಯ ಬೀದಿ ಏನಿದೆ ತುಂಗಭದ್ರಾ ನದಿಯ ತಟದಲ್ಲಿ ಬರುತ್ತೆ. ಇದು ನೋಡಿ, ನನ್ನ ಹಿಂದೆ ಎಲ್ಲ ಇದೆ. ಇಲ್ಲಿ ಸುಮಾರು ವ್ಯಾಪಾರ ಆಗ್ತಿತ್ತಂತೆ ಇಲ್ಲಿ. ಅದೇ ಹೇಳಿದ್ರಲ್ಲ, ಬೀದಿ ಬೀದಿಲಿ ಬಂಗಾರ ವಜ್ರ ವೈಡೂರ್ಯಗಳನ್ನ ಮಾರ್ತಿದ್ರಂತ. ಇದೇ ಬೀದಿ ನೋಡಿ ಅದು. ಇಲ್ಲೇ ತುಂಬ ವ್ಯಾಪಾರ ನಡೀತಿತ್ತಂತೆ ಈ ಅಚ್ಯುತರಾಯ ಬಜಾರಲ್ಲಿ. ಇದನ್ನು ಮತ್ತೆ ಇಲ್ಲಿನ ಸ್ಥಳೀಕರು ಸುಳೆ ಬೀದಿ ಅಂತಲೂ ಕೂಡ ಕರಿತಿದ್ರಂತೆ ನೋಡಿ.